ಅಂಬೇಡ್ಕರ್ ಅವರು ಹುಟ್ಟಿ ನೂರ ಮೂವತ್ನಾಲ್ಕು ವರ್ಷ ಆಯಿತು. ಅವ್ರು ನಿಧನರಾಗಿ ಎಪ್ಪತ್ತು ವರ್ಷ ಆಗ್ತಾ ಬಂತು. ಒಬ್ಬ ಮನುಷ್ಯ ಎಪ್ಪತ್ತು ವರ್ಷ ಆದ್ಮೇಲೂ ಕೂಡ ಇನ್ನೂ ಇಲ್ಲಿ ಎಷ್ಟೊಂದು ಪ್ರಭಾವ ಬೀರಿದ್ದಾರೆ, ಇವತ್ತಿಗೂ ಕೂಡ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗಿ ಇಲ್ಲಿ ಉಳ್ಕೊಂಡಿದ್ದಾರೆ ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಯಾಕೆ ಅಂತ ಕೇಳಿದ್ರೆ, ನಾವು ದೈನಂದಿನ ದಿನಗಳಲ್ಲಿ ಅಂಬೇಡ್ಕರ್ ಅವರನ್ನ ಪ್ರತಿಯೊಂದರಲ್ಲೂ ಕೂಡ ಅಂಬೇಡ್ಕರನ್ನ ಮತ್ತು ಸಂವಿಧಾನವನ್ನ ನಾವು ಪಾಲಿಸಲೇಬೇಕಾಗತ್ತೆ. ಆದ್ರೆ ಅದು ಅಂಬೇಡ್ಕರ್ ಅವರು ಅದನ್ನ ಸಂವಿಧಾನದಲ್ಲಿ ಅಳವಡಿಸಿರುವಂತಹ ಒಂದು ಕಾರ್ಯಕ್ರಮ ಅನ್ನೋದು ಬಹಳ ಜನ ಗೊತ್ತಿರಲಿಲ್ಲ. ಅಂಬೇಡ್ಕರ್ ಅವರು ಅವರ ಬಹಳ ಪ್ರಮುಖವಾದಂತಹ ಆರ್ಟಿಕಲ್ ಫೋರ್ಟೀನ್ ಮತ್ತು ಸಂವಿಧಾನದ ಅನುಚ್ಛೇದ ಮೂವತ್ತೆಂಟು, ಮೂವತ್ತು, ಮೂವತ್ತೊಂಬತ್ತು ಎನಲ್ಲಿ ತಳ ಸಮುದಾಯಗಳನ್ನ ಯಾವ ರೀತಿ ಮೇಲಕ್ಕೆ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಮಾತಾಡ್ತಾರೆ. ಇವತ್ತು ಅಸಮಾನತೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅದಾನಿಯ ಒಂದು ದಿನದ ಆದಾಯ ಸಾವಿರದ ಆರುನೂರು ಕೋಟಿ. ಇಲ್ಲಿ ಜನಸಾಮಾನ್ಯನೊಬ್ಬನ ಆದಾಯ ಎಪ್ಪತ್ತೈದು ರೂಪಾಯಿ. ಈ ಎಪ್ಪತ್ತೈದು ರೂಪಾಯಿ ತಗೊಂಡಂತ ಅವನು ಏನನ್ನು ತಿನ್ಬೇಕು, ಏನನ್ನು ಬೆಳಿಬೇಕು, ಏನನ್ನು ಮಾಡ್ಬೇಕು, ಶಿಕ್ಷಣವನ್ನ ಹೆಂಗ್ ಪಡ್ಕೋಬೇಕು, ಉದ್ಯೋಗವನ್ನ ಹೆಂಗ್ ಪಡ್ಕೋಬೇಕು ಅನ್ನೋದನ್ನ ಆಲೋಚನೆ ಮಾಡ್ಬೇಕಾಗತ್ತೆ. ಇವತ್ತು ನಾನು ಹೇಳಿದಂತಹ ಅನುಚ್ಛೇದ ಹದಿನಾಲ್ಕು ಇರ್ಬೋದು, ಮೂವತ್ತೆಂಟು ಇರ್ಬೋದು, ಮೂವತ್ತೊಂಬತ್ತು ಎ ಇರ್ಬೋದು, ಇವೆಲ್ಲವೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಎಲ್ಲರನ್ನೂ ಮೇಲಕ್ಕೆತ್ತುವಂತಹ ಇವುಗಳನ್ನ, ಆಶಯಗಳನ್ನ ಅವತ್ತೇ ಅಂಬೇಡ್ಕರ್ ಅವರು ಅದನ್ನ ನಮ್ಗೆ ಹೇಳಿಕೊಟ್ಟಿದ್ದಾರೆ. ಅದನ್ನ ಇವತ್ತು ನಮ್ಮ ಸರ್ಕಾರಗಳು ಮಾಡ್ತಾ ಇದಾವೆ. ಅದನ್ನ ನಾವೆಲ್ಲರೂ ಕೂಡ ಮರಿಬಾರ್ದು. ಅಂಬೇಡ್ಕರ್ ಎಂತ ವಿಷನರಿ ಇದ್ರು ಅಂತ ಹೇಳ್ಬಿಟ್ಟಿದ್ದಾರೆ. ಅವರು ಆರ್ಥಿಕ ಮೂಲಗಳನ್ನ, ಪರ್ಟಿಕ್ಯುಲರ್ ಆಗಿ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಬೇಕು ಅಂತೇಳಿ ಬಹಳ ಹಿಂದೆ ಹೇಳಿದ್ರು. ಅದನ್ನ ಇಂದಿರಾ ಗಾಂಧಿ ಅವರು ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿ ತೋರಿಸಿದ್ರು. ಅದೇ ರೀತಿಯಲ್ಲಿ ಅನೇಕ ವಿಷಯಗಳನ್ನ ಅಂಬೇಡ್ಕರ್ ಅವರು ಹೇಳ್ತಲೇ ಹೋದ್ರು. ಬಹಳ ಜನ ಅಂದ್ಕೊಂಡಿದ್ದಾರೆ ಅಂಬೇಡ್ಕರ್ ಅಂತ ಹೇಳಿದ್ರೆ ಬರೀ ಎಸ್ ಸಿ ಎಸ್ ಟಿಗೆ, ಒ ಬಿ ಸಿಗಳಿಗೆ ಏನೋ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಈ ಭೂಮಿ ಮೇಲಿರುವಂತಹ ಪ್ರತಿ ಜೀವಿಗೂ ಕೂಡ ಅವ್ರು ಕೊಟ್ಟಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅವರೀಗ ಇ ಡಬ್ಲ್ಯೂ ಎಸ್ ಕೊಟ್ರು, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ಈ ಕೇಂದ್ರ ಸರ್ಕಾರ ಅವ್ರಿಗೆ ರಿಸರ್ವೇಶನ್ ಕೊಡ್ಬೇಕು ಅಂತ ಕೊಟ್ರು. ಅದನ್ನು ಕೂಡ ಕೊಟ್ಟಿರೋದು ಅಂಬೇಡ್ಕರ್ ಕೊಟ್ಟಂತಹ ಆರ್ಟಿಕಲ್ ತ್ರೀ ಫಾರ್ಟಿಯ ಆಧಾರದ ಮೇಲೆ ಅನ್ನೋದನ್ನ ಯಾರು ಮರಿಬಾರ್ದು. ಬಹಳ ಮುಖ್ಯವಾಗಿ ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ನಾವು ಪ್ರತಿಭೆ ಅಂದ್ರೆ ಏನಂತ ತಿಳ್ಕೊಂಡಿದ್ವಿ? ಪ್ರತಿಭೆ ಅಂತ ಹೇಳಿದ್ರೆ ಬರೀ ಮೆದುಳಲ್ಲಿ ನಾವು ಉರು ಹೊಡೆಯುವಂಥದ್ದು, ಅದನ್ನ ನಾವು ಪರೀಕ್ಷೆಯಲ್ಲಿ ಉರು ಹೊಡೆದದನ್ನ ರೀಪ್ರೊಡ್ಯೂಸ್ ಮಾಡೋದನ್ನೇ ಪ್ರತಿಭೆ ಅಂದ್ಕೊಂಡಿದ್ವಿ. ಆದ್ರೆ ಅದಷ್ಟೇ ಪ್ರತಿಭೆ ಅಲ್ಲ. ನಮ್ಮ ಹಿಂದುಳಿದ ವರ್ಗಗಳ ಪ್ರತಿಭೆ ಮೆದ್ಲಲ್ಲಿಲ್ಲ, ಕೈ ಬೆರಳುಗಳಲ್ಲಿ ಇರುತ್ತೆ. ಒಬ್ಬ ಕುಂಬಾರ ಅವನು ಮಡಕೆ ಮಾಡ್ಬೇಕಾದ್ರೆ, ಒಬ್ಬ ಕುರುಬ ಒಂದು ಕಂಬಳಿ ಮಾಡ್ಬೇಕಾದ್ರೆ, ಒಬ್ಬ ಮೇದರ ಅವನು ಬುಟ್ಟಿನೇ ಬೇಕಾದ್ರೆ, ಅವ್ರು ಮಾಡಿರುವಂತಹ ಇದು ಇದೆಯಲ್ಲ, ಅದು ಪ್ರತಿಭೆ ಅಂತ ನಾವು ಕರೀಲೇ ಇಲ್ಲ ಅದನ್ನ. ಈ ಕಾರಣಕ್ಕೋಸ್ಕರ ಏನ್ ಮಾಡಿದ್ರು ಅಂಬೇಡ್ಕರ್ ಅವರು, ರಿಸರ್ವೇಶನ್ ಅಂತ ಹೇಳಿದ್ರು. ಅದು ರಿಸರ್ವೇಶನ್ ಅಲ್ಲ, ಅದು ರೆಪ್ರೆಸೆಂಟೇಷನ್, ಪ್ರಾತಿನಿಧ್ಯ. ಇದನ್ನು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಂಬೇಡ್ಕರ್ ಅವರು ಈ ಪ್ರಾತಿನಿಧ್ಯವನ್ನು ಕೊಟ್ಟಿರೋ ಪರಿಣಾಮವಾಗಿ ಇವತ್ತು ಹಿಂದುಳಿದ ವರ್ಗಗಳು ಕೂಡ ನಾವು ಮೀಸಲಾತಿಯನ್ನ ಪಡ್ಕೊಳ್ತಾ ಇದೀವಿ, ಅಂದ್ರೆ ಪ್ರಾತಿನಿಧ್ಯವನ್ನ ಪಡ್ಕೊಳ್ತಾ ಇದ್ದೀವಿ ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಇಲ್ಲಿ ಬಹಳ ಜನ ಹೆಣ್ಣು ಮಕ್ಕಳಿದ್ದೀರಿ. ಹೆಣ್ಣು ಮಕ್ಕಳು ಇವತ್ತು ಇಲ್ಲಿ ಕುಂತಿದ್ದೀರಾ ಅಂತಂದ್ರೆ ಅದಕ್ಕೆ ಕಾರಣಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೆಣ್ಣು ಮಕ್ಕಳಿಗೆ ಹಿಂದೂ ಕೋಡ್ ಬಿಲ್ ತಂದು ಅದರ ಮೂಲಕ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ನಿಮಗೆ ಅವಕಾಶ, ಸಮಾನ ಅವಕಾಶವನ್ನು ಕೊಡಬೇಕು ಅನ್ನುವಂಥದ್ದನ್ನ ಮೊದಲು ಮಾಡಿದವರು ಅಂಬೇಡ್ಕರ್ ಅವರು.